ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಇಲ್ಲಿ ಮೂವರು ಅಂದ್ರೆ ವಿಜಿ ಮತ್ತೆ ಮದನ್ ಹಾಗೂ ಮಾಜಿ ಅಧ್ಯಕ್ಷರು ಮೂವರ ಪ್ಲಾನ್ ಪ್ರಕಾರನೇ ಆಗ್ಬೇಕು ಅಂತ ಮಾತಾಡ್ಕೊಂಡು ಇಬ್ಬರು ಪ್ರೆಸ್ನವ್ರನ್ನ ವೀರು ಮನೆಗೆ ಕಳಿಸುವ ಪ್ಲಾನ್ ಮಾಡಿಕೊಂಡಿರ್ತಾರೆ. ಅದೇ ರೀತಿ ಇಬ್ಬರು ಬಂದು ಅಲ್ಲಿ ವೀರು ಮನೆ ಎದುರುಗಡೆ ನಾವು ವೀರು ಅವ್ರ ಹತ್ರ ಸ್ವಲ್ಪ ಮಾತಾಡ್ಬೇಕು, ಸ್ವಲ್ಪ ಏನೋ ಕೇಳ್ಬೇಕು ಅಂತ ಅಲ್ಲಿ ನಿಂತ್ಕೊಂಡಿರ್ತಾರೆ. ಅಲ್ಲಿ ಸುಬ್ಬು ಮಾತ್ರ ಬಿಡಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನೊಬ್ಬ ಇನ್ನೊಂದು ಸೈಡ್ ಅಲ್ಲಿ ಹೋಗಿ ಕ್ಯಾಮರಾ ವಿಡಿಯೋ ಮಾಡ್ತಾ ಇರ್ತಾನೆ. ಅಂದ್ರೆ ಅಲ್ಲಿ ಗೊತ್ತಾಗ್ಬಾರ್ದು ಅಂತ ಸೈಡ್ ಅಲ್ಲಿ ಮಾಡ್ತಾ ಇರ್ತಾರೆ. ಇವರಿಬ್ಬರು ಹೋಗಿ ವೀರು ಹತ್ರ, ಸರ್ ನಾವು ನಿಮ್ ಬಗ್ಗೆ ಮಾತಾಡ್ಬೇಕು, ಏನು ಹೇಳಿ, ಅಧಿಕಾರದ ಬಗ್ಗೆ ಹೇಳಿ ಅಂತಾರೆ. ಆಗ ಅವರು ವೀರು ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ನಂತರ ಅಲ್ಲಿ ಕೊನೆಗೆ ಮಾತಾಡ್ತಾ ಮಾತಾಡ್ತಾ ಕೊನೆಗೆ ಲಲಿತಾದೇವಿ ಗಂಡನ ಸಾವಿನ ಬಗ್ಗೆ ಮಾತಾಡ್ತಾರೆ. ಆಗ ಸರ್ ಅದು ಸಹಜ ಸಾವು ಅಲ್ಲ, ಕೊಲೆ ಅಂತ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಅಂತ ಇವರಿಬ್ಬರು ಕೇಳ್ತಾರೆ. ಆಗ ವೀರುಗೆ ಕೋಪ ಬರುತ್ತೆ, ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಪ್ರೆಸ್ನವರು ಬೇಕು ಬೇಕು ಅಂತಾನೆ ವೀರುನ ಸಿಟ್ಟು ಬರುವ ಹಾಗೆ ಮಾತಾಡ್ತಾರೆ. ಇದೆಲ್ಲ ಸುಪಾರಿ ಕೊಟ್ಟಿದ್ದು ವಿಜಯ್ ಅವರೇ. ಮತ್ತೆ ಈ ಮೀಡಿಯಾದವರು ನಿಮ್ಮ ಮಾವನ ಕೊಲೆ ಆಗಿದ್ದು ಆ ಕೊಲೆಗೆ ನೀವೇ ಕಾರಣ ಅಂತ ಪಬ್ಲಿಕ್ ಆಗ್ತಾ ಇದೆ, ಅದು ನೀವೇ ನಿಜನಾ ಅಂತ ಹೇಳಿ ಅಂತ ಹೇಳ್ತಾರೆ. ಆಗ ವೀರುಗೆ ಕೋಪ ಬರುತ್ತೆ, ಏನ್ ಬೊಗಳ್ತಾ ಇದ್ದೀರಾ ನೀವು, ದೇವರಂತ ನನ್ನ ಮಾವನ್ನ ನಾನ್ ಕೊಲೆ ಮಾಡ್ತೀನಾ ಅಂತ ವೀರುಗೆ ಕೋಪ ಬಂದು ಅವರಿಗೆ ಹೊಡೆಯೋಕೆ ಮುಂದಾಗ್ತಾರೆ. ಇಲ್ಲಿ ವಿಜಿ ಕೂಡ ಈ ಕಡೆ ನಗ್ತಾ ಇರ್ತಾರೆ, ನಾವು ಅನ್ಕೊಂಡಿರೋ ಹಾಗೆ ಆಗ್ತಾ ಇದೆ ಅಂತ ಖುಷಿ ಆಗ್ತಾರೆ. ಮತ್ತೆ ಈ ಕಡೆ ವಂದನ ಕೂಡ ಟಿವಿ ನೋಡ್ತಾ ಇರುವಾಗ ಟಿವಿಯಲ್ಲಿ ವೀರು ಬಗ್ಗೆ, ವೀರು ಮಾವನ ಕೊಲೆ ಬಗ್ಗೆ ಬರ್ತಾ ಇರುತ್ತೆ. ಅಧಿಕಾರದ ಆಸೆಗೆ ತನ್ನ ಮಾವನನ್ನೇ ಕೊಲೆ ಮಾಡಿದ್ದಾರೆ ಅನ್ನುವ ವೈರಲ್ ಎಲ್ಲಾ ಕಡೆ ಬರ್ತಾ ಇದೆ ಟಿವಿಯಲ್ಲಿ. ಅದನ್ನ ಕಂಡ ವಂದನಾಗೆ ಶಾಕ್ ಆಗುತ್ತೆ. ಮತ್ತೆ ಈ ಕಡೆ ವೀರು ಮತ್ತೆ ಸೂರಿ ಇಬ್ರು ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆಗ ವೀರುಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಒಂದು ವೀರುಗೆ ಕಾಲ್ ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೇ ಸುದ್ದಿ ಹರಿದಾಡ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ಆಗ ವೀರುಗೆ ಶಾಕ್ ಆಗುತ್ತೆ. ಆಗ ಅದನ್ನು ಕೇಳಿಸಿಕೊಂಡ ಸೂರಿ ಫೋನ್ ತೆಗಿತಾರೆ. ಫೋನ್ ನೋಡಿದಾಗ ವಿಡಿಯೋ ನೋಡಿ ವೀರುಗೆ ಬೇಜಾರಾಗುತ್ತೆ. ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ವೀರು ಬಗ್ಗೆ ಬರ್ತಾ ಇದೆ, ತನ್ನ ಮಾವನನ್ನೇ ಕೊಂದ ಪಾಪಿ ಅಂತ ಬರ್ತಾ ಇದೆ, ಅಧಿಕಾರದ ಆಸೆಗೋಸ್ಕರ ತನ್ನ ಮಾವನನ್ನೇ ಕೊಲೆಗೈದ ವೀರು ಅಂತ, ವೀರೇಂದ್ರ ಅಂತ ಬರ್ತಾ ಇದೆ. ಅದನ್ನು ಕೇಳಿಸಿಕೊಂಡ ವೀರುಗೆ ತುಂಬಾ ಬೇಜಾರಾಗುತ್ತೆ. ಮತ್ತೆ ವೀರು, ಯಾರೋ ಸೂರಿ ಇದೆಲ್ಲ ಮಾಡ್ತಾ ಇರೋದು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ನಾನು ನನ್ನ ದೇವರನ್ನ ಕೊಲೆ ಮಾಡ್ತೀನ, ಅಯ್ಯೋ ದೇವ್ರೆ ಯಾಕೆ ಈ ರೀತಿ ಸುದ್ದಿ ಹಾಕಿಸ್ತಾ ಇದ್ದಾರೆ ಅಂತ ಬೇಜಾರಾಗ್ತಾರೆ. ಆಗ ಸೂರಿ, ಅಣ್ಣ ನನಗೆ ಅನುಮಾನ ಬರ್ತಾ ಇದೆ, ಆ ಸುಬ್ಬುನೇ ಇದಕ್ಕೆಲ್ಲ ಕಾರಣ ಅನಿಸ್ತಾ ಇದೆ ನೋಡು, ಆ ಪ್ರೆಸ್ನವ್ರ ಹತ್ರ ಎಷ್ಟೊತ್ತು ಮಾತಾಡಿದ್ದಾರೆ, ನನ್ಗೆ ಯಾಕೋ ಆ ಸುಬ್ಬು ಮೇಲೆ ಅನುಮಾನ ಬರ್ತಾ ಇದೆ ಅಂತ ಸೂರಿ ಹೇಳ್ತಾರೆ. ಆದ್ರೆ ವೀರು ಅದನ್ನ ನಂಬಲ್ಲ, ಸುಮ್ನೆನೆ ಕುತ್ಕೊಂಡಿರ್ತಾರೆ. ಮತ್ತೆ ಈ ಕಡೆ ಮನೆಗೆ ವೀರು ಬಂದು ಸುಮ್ನೆ ಟೆನ್ಷನ್ ಅಲ್ಲಿ ಕುತ್ಕೊಂಡಿರ್ತಾರೆ. ಈ ರೀತಿ ಆಗೋಯ್ತಲ್ಲ ಅಂತ ಟೆನ್ಷನ್ ಅಲ್ಲಿ ಇರ್ತಾರೆ. ಆಗ ಅಲ್ಲಿಗೆ ವಿಜಿ ಬಂದು ನಾಟಕ ಮಾಡ್ತಾರೆ. ಅಲ್ಲ ವೀರು, ನನಗೆ ಅರ್ಥ ಆಗ್ತಾ ಇದೆ ವೀರು, ಸಮಾಧಾನ ಮಾಡ್ಕೋ, ಯಾರೋ ಬೇಕಂತಾನೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಾಟಕ ಮಾಡ್ತಾ ಕಣ್ಣೀರು ಹಾಕೋ ತರ ಮಾಡ್ತಾರೆ. ಆಗ ವೀರು, ಅಲ್ಲ ಅಕ್ಕ, ನಾನು ಬೇರೆ ಯಾವ ಆರೋಪ ಮಾಡಿದ್ರು ನಾನು ಒಪ್ಕೊಂತ ಇದ್ದೆ, ಅದಾದ್ರೂ ಪರವಾಗಿಲ್ಲ ಸಹಿಸ್ಕೊಂತ ಇದ್ದೆ. ಆದ್ರೆ ನನಗೆ ಬೇಜಾರಾಗೋದು ಅಂದ್ರೆ ನನ್ನ ದೇವರು, ಅವರು ನನ್ನ ದೇವರು, ದೇವರನ್ನ ನಾನು ಕೊಲೆ ಮಾಡ್ತೀನ, ಛೇ, ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ನನಗೆ ಇದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಕ್ಕ ಅಂತ ವೀರು ಬೇಜಾರಾಗಿ ಕಣ್ಣೀರು ಹಾಕ್ತಾರೆ. ಈ ಕಡೆ ವಿಜಿಗೆ ಖುಷಿ ಆಗುತ್ತೆ, ಮದನ್ಗೂ ಕೂಡ ಖುಷಿ ಆಗ್ತಾ ಇರತ್ತೆ. ಆದ್ರೆ ವೀರು ಮಾತ್ರ ತುಂಬಾ ಬೇಜಾರಲ್ಲಿ ಇರ್ತಾರೆ. ಯಾರಾಗಿರ್ಬಹುದು, ಇದೆಲ್ಲ ಯಾರ್ ಮಾಡಕ್ ಸಾಧ್ಯ, ನನ್ ಮೇಲೆ ಯಾರಿಗೆ ದ್ವೇಷ ಇದೆ, ಯಾವಕ್ಕೆ ಆರೋಪ ಹಾಕಿದ್ರು ನಾನು ಬೇಜಾರಾಗ್ತಾ ಇರ್ಲಿಲ್ಲ, ಆದ್ರೆ ಇದು ನನ್ನ ದೇವರನ್ನ ಮೇಲೆ ಕೊಲೆ ಮಾಡಿದೀನಿ ಅಂತ ಆರೋಪ ಬರ್ತಾ ಇದೆಯಲ್ವಾ, ಇದು ಮಾತ್ರ ನಾನು ಸಹಿಸಲ್ಲ ಅಂತ ಕಣ್ಣೀರು ಹಾಕ್ತಾರೆ. ಆಗ ಸೂರಿ ಹೇಳ್ತಾರೆ, ಅಣ್ಣ ನನಗೆ ಗೊತ್ತು ಇದೆಲ್ಲ ಯಾರ್ ಮಾಡಿದ್ದು ಅಂತ ಹೇಳ್ತಾರೆ. ಆಗ ಇಲ್ಲಿ ವಿಜಿಗೆ ಶಾಕ್ ಆಗುತ್ತೆ. ಓ, ಇವನೆಲ್ಲ ಕಂಡ್ ಹಿಡಿದ್ಬಿಟ್ನಾ, ನಾನೇ ಅಂತ ಗೊತ್ತಾಗೋಯ್ತಾ, ಅಯ್ಯೋ ದೇವ್ರೆ ಸಿಕ್ಕಾಕೊಂಡ್ನಾ ಅಂತ ಇಲ್ಲಿ ವಿಜಿ ಮತ್ತೆ ಭಯದಿಂದ ಹೆದರ್ತಾ ಇರ್ತಾರೆ. ಅಯ್ಯೋ ದೇವ್ರೆ, ಏನು ಮಾಡ್ಲಿ, ನಾನು ಸಿಕ್ಕಾಕೊಂಡ್ಬಿಟ್ಟೆ, ಇವನ್ ಹೇಗೆ ಹೇಳ್ತಾ ಇದ್ದಾನೆ ಖಡಕ್ಕಾಗಿ ನನಗೆ ಗೊತ್ತು ಅಂತ ಹೇಳ್ತಾ ಇದ್ದಾನಲ್ಲಪ್ಪ ಅಂತ ಇಲ್ಲಿ ವಿಜಿ ಅಂತೂ ತುಂಬಾ ಟೆನ್ಷನ್ ಆಗ್ತಾ ಇರ್ತಾರೆ. ಮದನ್ ಕೂಡ ಶಾಕ್ ಆಗ್ತಾನೆ ಸೂರಿ ಮಾತು ಕೇಳಿ. ಆಗ ವೀರು ಸೂರಿನ ನೋಡ್ತಾರೆ, ಏನ್ ಹೇಳ್ತಾ ಇದ್ಯಾ, ಯಾರು ಅಂತ ಕೇಳ್ತಾರೆ. ಆಗ ಸೂರಿ ಹೇಳ್ತಾರೆ, ಬೇರೆ ಯಾರು ಹೆಸರು ತಗೊಳ್ಳಲ್ಲ ಸೂರಿ, ಇಲ್ಲಿ ನನಗೆ ಅನಿಸ್ತಾ ಇದೆ ಯಾರಂದ್ರೆ ಬೇರೆ ಯಾರು ಅಲ್ಲ ಅಣ್ಣ, ಆ ಸುಬ್ಬು ಹೆಸರೇ, ಸುಬ್ಬುನೇ ಇದೆಲ್ಲ ಮಾಡಿರೋದು, ಸುಬ್ಬುನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ಆಗ ವಿಜಿಗೆ ಖುಷಿ ಆಗತ್ತೆ, ಸಮಾಧಾನ ಆಗತ್ತೆ. ಇವ್ರು ಹೇಳ್ತಾ ಇರೋದು ಸುಬ್ಬುನೇ ಮಾಡ್ತಾ ಇರೋದು, ಇವತ್ತು ಅವ್ನ್ ಬರ್ಲಿ, ಅವನಿಗೊಂದ್ ಗತಿ ಕಾಣಿಸ್ತೀನಿ ಅಂತ ಸೂರಿ ಹೇಗೆ ಬಾಯಿ ಬಿಡಿಸ್ತೀನಿ ನೋಡ್ತಾ ಇರು ಅಣ್ಣ ಅಂತ ಸೂರಿ ಹೇಳ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.